Hi, hello friends, welcome back to our YouTube channel wearefarmers1. ಸದ್ಯಕ್ಕೆ ಒಟ್ಟು ಅದೆಲ್ಲ ಹೊಡೆದಾಯ್ತು. ಗೂಡದು ಇಟ್ಟಿವಿ. ಗೂಡದು ಇಡೋದಂತ ತೋರ್ಸಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಇಡೋಕೆ ಯಾರಿದ್ದಿಲ್ಲ. ತುಂಬಿ ತುಂಬಿ ಕೊಡೋಕೆ ಮ್ಯಾಗ ಒಬ್ರು ನಿಂತಿದ್ರೆ, ಕೆಳಗೆ ನಾನೇ ತುಂಬಿ ಕೊಟ್ಟೆ, ತೋರ್ಸೋದಾಗಲಿಲ್ಲ. ಗೂಡಂತೂ ಇಡೋದಾಗ್ಯದ. ಸದ್ಯಕ್ಕೆ ಗೂಡಿಗೆ ಒಚ್ಚಕಂದ್ರೆ ವರ್ಷ ಪೂರ್ತಿ ಎತ್ತುಗಳಿಗೆ ಬೇಕಲ್ಲ ಒಟ್ಟು. ಅದ್ರ ಸಲುವಾಗಿ ಅದನ್ನು ಚಂದ ಮಳೆಗೆ ತೊಯ್ಲಾರ್ದಂಗೆ ಇಡ್ಬೇಕು. ಅದ್ರ ಸಲುವಾಗಿ ಗೂಡು ಇಟ್ಟದ್ದಾಗ್ಯದ. ಅದಕ್ಕೆ ಒಚ್ಚಾಗ ಆಪ್ ಕೊಯ್ಯಕ್ಕೆ ಬಂದ್ವಿ. ಬರೀ ತೋರಿಸ್ತೀನಿ ಹೆಂಗೆ. ನೋಡಕತ್ರಲ್ಲ, ಇದೊಂದು ಕೆರೆ, ಮರ್ಕುಂಟ ಕೆರೆ ಅಂತಾರೆ. ಇದೊಂದು ಕೆರೆ ಅದು ನಮ್ಮಲ್ಲಿ. ಸದ್ಯಕ್ಕೆ ಇದೆಲ್ಲ ಕಾಣುತ್ತಲ್ಲ ಆಪು ಈ ಸೈಡೆಲ್ಲ ಇದ್ರಂಗೆ ಆ ಸೈಡ್ ನಮ್ಮ ಟ್ರ್ಯಾಕ್ಟರ್ನಲ್ಲೇ ಮೂಲೆಗೆ ಅದ ಸಂದಿಗೆ. ಆ ಸೈಡೆಲ್ಲ ಒಂದು ಸೂಡು ಕಟ್ತೀವಿ, ಚಜ್ಜಿ ಸೂಡು ಕಟ್ತಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ದೊಡ್ಡ ಸೂಡು ಕಟ್ಟಿ ಒಂದು 50-60 ಸೂಡು ಕೊಯ್ದೀವಿ ಈಗ. ಅವಕ್ಕೂ ಮತ್ತೆ ಟೈಟ್ ಬೆಲ್ಟ್ ಬಿಗದಂಗೆ ಟೈಟ್ ಮಾಡೋಕೆ ಈ ಥರ ಗಂಡ ಆಪು ಕೊಯ್ಬೇಕು. ಅಂದ್ರೆ ಈ ಥರ ತೆನೆ ಇರ್ತಾವಲ್ಲ ಮುಂದೆ, ಈ ಥರ ತೆನೆ ಇದ್ದು ಹಿಂದೆ ಬಿರ್ಸಿರ್ಬೇಕು. ಈ ಥರ ಒಂದು ಎರಡು ಮೂರು ನಾಲ್ಕೆಲ್ಲ ಐದು ಸೂಡ್ಬೇಕು. ಒಂದು ಸಿಗೋವಲ್ವು, ಎಲ್ಲ ಸುತ್ತ ಹುಡುಕಾಡಕತ್ತೀವಿ. ಬರೇ ಹೆಣ್ಣು ಆಪ್ ಸಿಗತ್ತೆ, ಈ ಥರ ಗಂಡ ಆಪ್ ಸಿಗೋವಲ್ದು. ಅಲ್ಲಿ ಒಂದು ಇಲ್ಲೊಂದು ಇದ್ದವು, ಒಂದು ಎರಡು ಸೂಡಾಗ್ಬಿಟ್ಟು ಕೊಯ್ದ್ವಿ. ಇದೊಂದು ಇಟ್ಟ ಅದ, ಅಲ್ಲಿ ಒಂದು ಸೂಡಾಗಿ ಇನ್ನು ಸ್ವಲ್ಪ ಹೆಚ್ಚಿಗೆ ಉಳಿಬೋದು. ನಮ್ಮಣ್ಣ ಅಲ್ಲಿ ಇಟ್ಟತನ ಕೊಯ್ದು ಹಾಕಿ ಬಂದಿದ್ದು ಸೂಡು ತರೋಕತ್ತಾನ. ಈಗ ಹೋಗೇಸಿ ಎಲ್ಲ ತೋರಿಸ್ತೀನಿ ಎಷ್ಟು ಸೂಡಾಗ್ಯಾವಂತ. ಅದಟ್ಟು ಗಾಡ್ಯಾಗ ಹಾಕ್ಯಂದು ಹೋಗೇಸಿ ಬಣಿಮಿ ಹೊಚ್ಚಬೇಕು. ಹೊಚ್ಚೋದನ್ನ ಆದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಹೊಚ್ಚಿದ ಕಡೆ ತೋರಿಸ್ತೀನಿ ಯಾವ ಥರ ಆಗ್ಯದ ಅಂತ. ನೋಡಕತ್ತೀರಿ, ನೋಡಕತ್ತೀರಲ್ಲ, ಇದು ಗಂಡ ಆಪ್ ಇದು. ಅಂದ್ರೆ ಸುತ್ತ ಈ ಥರ ಒಟ್ಟಿಗೆ ಹೊಚ್ಚಿಗೇಸಿ ನಡ್ಬರ್ಕ ಬೆಲ್ಟ್ ಬಿಗ್ದಂಗೆ ಇದರಲ್ಲಿ ಟೈಟ್ ಬಿಗಿಬೇಕು. ಅದ್ರ ಸಲುವಾಗಿ ಈ ಥರ ಹುಡುಕಕತ್ತೀವಿ. ಈ ಸೈಡ್ ಏನೋ ಕೆರೆ ದಂಡಿಗೆ ಏನೋ ಕಾಣವಲ್ವು. ಇಲ್ಲಿ ಒಳಗೆ ಅದಾವ, ಈ ಸೈಡ ಒಳಗೆ ನೀರವಲ್ಲಿ ಹೋಗೋದಿಲ್ಲ. ಸದ್ಯಕ್ಕೆ ಸಿಕ್ಕವ. ಇದ್ರಂಗೆ ಇನ್ನು ನಾಲ್ಕು ಥರ, ಅಂದ್ರೆ ಈಗ ಅದು ಒಂದು ಸೂಡು ಆಗ್ಬೋದು. ಇದ್ರಂಗೆ ಇನ್ನೂ ನಾಲ್ಕು ಸೂಡು ಆಗ್ಬೇಕು. ಇನ್ನು ಇದ್ರಷ್ಟು ಹುಡುಕ್ಬೇಕು, ಇನ್ನು ಆ ಸೈಡ್ ಹುಡುಕ್ಬೇಕು. ಆ ಸೈಡ್ ಹೋಗೇಸಿ ಬರೀ ಸದ್ಯಕ್ಕೆ ಇಷ್ಟು ತೊಗೊಂಡ್ಗೇಸಿ ನಮ್ಮ ಗಾಡಿನೂ ಅಲ್ಲೇ ಅದ, ಇಲ್ಲೇ ಅದ. ಚಾಲು ಐತಲ್ಲ ಟ್ರಾಲಿ ಕಾಣತ್ತಲ್ಲ ಇಲ್ಲಿ, ಇಲ್ಲಿ ಕಾಣತ್ತಲ್ಲ, ಅಲ್ಲಿ ಅದ ಗಾಡಿ. ಆ ಕಡೆ ಹೋಗೇಸಿ ಇದು ಹಾಕ್ಯಂದು ಅದು ಟಾಪಿಗೆ ಏರ್ಬೇಕು. ಬರೀ ಸದ್ಯಕ್ಕೆ ಇದ್ರ ತಂದು ಹೋಗಮ್.
ಒಟ್ಟೆಲ್ಲ ತಂದು ಎಸಿ ಇಲ್ಲಿ ಗೋಡು ಇಟ್ಟಿವಿ. ಸದ್ಯಕ್ಕೆ ಇದೊಂದು ಲೋಡ್ ಅದ, ಇದು 3 ಲೋಡ್ ಅದ, ಟೋಟಲ್ 4 ಲೋಡ್ ಆಗಿತ್ತು. ಒಂದು ಸುತ್ತ ಇಟ್ಟು ಕವಳಿಲ್ ಹಾಕೋದು, ಅದ್ರ ಮ್ಯಾಗ ಮತ್ತೆ ಒಟ್ಟು ಹಾಕೋದು, ಮತ್ತೆ ಕವಳಿಲ್ ಹಾಕೋದು, ಮತ್ತೆ ಒಟ್ಟು ಹಾಕೋದು ಮಾಡಿ ಈ ಥರ ಮಾಡೀವಿ. ಯಾಕಂದ್ರೆ ನಡ್ಬರ್ಕ್ ಕಾಣತ್ತಲ್ಲ, ಇದೆಲ್ಲ ಕವಳಿಲು. ಈ ಥರ ಮಾಡಿದ್ವಿ ಅಂದ್ರೆ ಹೈಟ್ ಹೋದಂಗೆಲ್ಲ ಹಳ್ಳೆ ಹಿಡಿದ್ರು ಗಾಳಿಗೂ ಜರಿಗೆ ಬೀಳೋದಿಲ್ಲ. ಅದ್ರ ಸಲುವಾಗಿ ಈ ಥರ ಮಾಡೀವಿ. ಸದ್ಯಕ್ಕೀಗ ಇದೆಲ್ಲ ಆಪು ತಂದು ಸುತ್ತ ಒಚ್ಚುತ್ತೀವಿ. ಒಚ್ಚದ ತೋರಿಸ್ತೀನಿ, ನೋಡಕತ್ರಿ ಬರೀ. ಸದ್ಯಕ್ಕೆ ಇದೆಲ್ಲ ಲೆವೆಲ್ ಆಗ್ಯದ. ಇದು ಟಾಪೊಂದು ಹೊಚ್ಚಮ್ಮ.